ನಿಮ್ಮ ಮಗ ಧರ್ಮ ಅವರನ್ನ ಕೈ ಹಿಡಿಯುವಂಥ ಹುಡುಗಿಗೆ ಇರಬೇಕಾದಂತಹ ಲಕ್ಷಣಗಳು ಏನಿರಬೇಕು?
ಅವನ ಮನಸ್ಸಿಗೆ ಹಿಡಿಸ್ ಹಿಡಿಸೋವಂಥ ಹುಡುಗಿ ಸಿಕ್ಕಿದ್ರೆ ಸಾಕು. ನಾವು ಆ ಲಕ್ಷಣಗಳನ್ನು ನಾವು ಹೆಂಗೆ ಡಿಸೈಡ್ ಮಾಡೋಕ್ಕಾಗುತ್ತೆ? ಯಾಕಂದರೆ ನಮ್ಮ ಜೊತೆ ಅವನು ಇಷ್ಟು ವರ್ಷ ಬದುಕಿದ್ದಾನೆ, ಇನ್ನು ಮುಂದೆ ಅವನು ಶಾಶ್ವತವಾಗಿ ಬ ಅವ್ರ ಜೊತೆಲೇ ಇರಬೇಕಲ್ವ. ಸೊ ಅವನಿಗೆ ಇಷ್ಟವಾದಂಥವ್ರು ಅವರು ಸೆಲೆಕ್ಟ್ ಮಾಡಿಕೊಂಡವರೇ ನಮಗೆ.
ಸೊಸೆ ಹೀಗಿರಬೇಕು ಅಂತ ನೀವು
ಇಲ್ಲ ಇಲ್ಲ ನಾ ಇಲ್ಲ ಇಲ್ಲ ಯಾವ ರೀತಿ ಆಗಿದ್ರೂ ಅವನನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅಷ್ಟೇ ಸಾಕು. ನಮ್ಮನ್ನು ಪ್ರೀತಿಸಿ ಪ್ರೀತಿಯಿಂದ ನೋಡಿಕೊಂಡ್ರೆ ಅಷ್ಟೇ.
ಸಿನಿಮಾ ಇಂಡಸ್ಟ್ರಿನಲ್ಲಿ ಏನಾದರೂ ಧರ್ಮ ಅವ್ರು ಇಷ್ಟಪಟ್ಟರು ಓಕೆ ಓಕೆ.
ಅದು ಅವ್ರಿಗೆ ಬಿಡು, ನಾವು ಹೇಳೋಕ್ಕಾಗುತ್ತೆ. ಇವಾಗ ನಿಮ್ಮ ತಂದೆಯವ್ರು ನೀವೇನೋ ಆಗಬೇಕು ಅಂತ ಆಸೆ ಪಟ್ಟಿರ್ತಾರೆ, ನೀವೇನೋ ಆಗ್ಬಿಡ್ತೀರ, ಅದೇನು ಮಾಡೋಕ್ಕಾಗಲ್ಲ. ಅವ್ರವ್ರಿಗೇನು ಹೇಗೆ ಇಷ್ಟನೋ ಅಷ್ಟೇ. ನಮ್ಮ ಕಣ್ಮುಂದೆ ಅದು ಚೆನ್ನಾಗಿರ್ಬೇಕು ಅಷ್ಟೇ, ಆರೋಗ್ಯವಾಗಿರಬೇಕು, ಸಂತೋಷವಾಗಿರಬೇಕು. ನಾಲ್ಕು ಜನಕ್ಕೆ ಅವ್ರ ಕೈನಲ್ಲಿ ಆದರೆ ಒಳ್ಳೇದು ಮಾಡೋಕ್ಕಾದರೆ ಒಳ್ಳೇದು ಮಾಡಬೇಕು ಅಷ್ಟೇ ನಾವು ಬಿಡೋದು. Otherwise we have no command. ಯಾವತ್ತೂ ನನ್ನ ಮಕ್ಕಳು ನಾನು ಬಟ್ಟೆ ತಂದು ಕೊಟ್ಟಾಗ, ಪಪ್ಪ ಈ ಕಲರ್ ಯಾಕೆ ತಂದ್ರಿ, ಆ ಕಲರ್ ತಂದರೆ ಚೆನ್ನಾಗಿತ್ತು ಅಂದರು, ಅವತ್ತು ಅವ್ರಿಗೆ ನಾನು ತರೋದು ನಿಲ್ಲಿಸ್ಬಿಟ್ಟೆ. ದುಡ್ಡು ಕೊಟ್ಬಿಡೋದು, ನೀವೇನು ಬೇಕೋ ತೊಗೊಳ್ಳಿ ಅಲ್ಲ, ಅವ್ರ ಅಮ್ಮನ ಜೊತೆ ಹೋಗಿ ಅವ್ರಿಗೇನು ಬೇಕೋ ಅದು ಸೆಲೆಕ್ಟ್ ಮಾಡೋದು, ಬರೋದು. ಅವರಿಗೆ ಕಾರ್ ಕೊಡಿಸಿದಾಗಲೂ ಮೋಟರ್ ಬೈಕ್, ನಿಮಗೆ ಯಾವ್ದು ಇಷ್ಟ, ನಿಮಗೆ ಯಾವ ಕಲರ್ ಇಷ್ಟ ಅಷ್ಟೇ. ಈ ಕಲರ್ ಚೆನ್ನಾಗಿರ್ತದಲ್ವ, ನಿಮಗಿಷ್ಟನಾ, you have it ಅಷ್ಟೇ. ಅವ್ರವ್ರ ಇಷ್ಟ.